ಇವತ್ತು ಯಾಕೋ ಟೈಮೇ ಸರಿ ಇಲ್ಲ ಅನ್ನಿಸ್ಬಿಡ್ತು. Welcome to my mini vlog. ಇವತ್ತು ಡೇ ಫುಲ್ಲು ಒಂದು ಸ್ವಲ್ಪ ಹರಿಬರಿ ಹರಿಬರಿ ಥರನೇ ಇತ್ತು. ಆಫೀಸ್ಗೂ ಕೂಡ ಸ್ವಲ್ಪ ಲೇಟ್ ಆಯಿತು ಅಂತ ಹೇಳಿ ಬೇಗ ಬೇಗ ಹೋಗೋಣ ಅಂತ ಹೇಳಿ ಹೊರಟೆ. ಅಲ್ಲಿ ನೋಡಿದ್ರೆ ಮೀಟಿಂಗ್ ಇತ್ತು. 6 ಮಂತ್ಸ್ ಕಂಪ್ಲೀಟ್ ಆಗಿದೆ, ಎಷ್ಟು ಟಾರ್ಗೆಟ್ಸ್ ಅಚೀವ್ ಮಾಡಿದ್ದೀರಾ, ಇನ್ನೂ ಎಷ್ಟು ಪೆಂಡಿಂಗ್ ಇದೆ ಅಂತ ಹೇಳಿ. ಆ ಮೀಟಿಂಗ್ ಮುಗಿಸ್ಕೊಂಡು ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅಂತ ಕಾಫಿ ಕುಡಿಯೋಣ ಅಂತ ಹೇಳಿ ಹೋದ್ವಿ. ಅಷ್ಟರಲ್ಲಿ ಮನೆಯಿಂದ ಕಾಲ್ ಮಾಡಿದ್ರು, ಪಾಪು ಅಳ್ತಿದ್ದ, ನಮ್ಮ ಕೈ ಬಿಡ್ತಿಲ್ಲ, ರಿಟರ್ನ್ ಬರ್ತೀಯಾ ಅಂತ. ಸರಿ ಅಂತ ಹೇಳಿಬಿಟ್ಟು ರಿಟರ್ನ್ ಬಂದೆ. ನೋಡಿದ್ರೆ ಅವ್ನು ತೀರಾ ಅಳ್ತಿದ್ದ. ಸರಿ ಹೇಗೂ ಸಮಾಧಾನ ಮಾಡಿ ಆಟ ಆಡ್ಕೊಳ್ಳೋ ಅಂತ ಬಿಟ್ಟೆ. ನೋಡಿದ್ರೆ ಅವ್ನಿಗೆ ಎಷ್ಟೇ ಆಟ ಆಡೋ ವಸ್ತು ಇದ್ದರೂ ಕಿಚನ್ ಐಟಮ್ ತಗೊಂಡೇ ಆಟ ಆಡೋದು. ಸರಿ ಹೇಗೋ ಆಟ ಆಡ್ಕೊಳ್ಳಿ ಅಂತ ಬಿಟ್ಟಿದ್ದಾಯಿತು. ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಒಂದು ಗ್ಲಾಸ್ ಕಾಫಿ ಮಾಡಿಕೊಡಪ್ಪ ಅಂತ ಕೇಳಿದರು. ಅವ್ರಿಗೂ ಕಾಫಿ ಮಾಡಿಕೊಟ್ಟು ನಾನು ಒಂದು ಗ್ಲಾಸ್ ಕಾಫಿ ಕುಡಿದು ಆಫೀಸ್ ವರ್ಕ್ ಪೆಂಡಿಂಗ್ ಇಟ್ಕೊಂಡು ಬಂದಿದ್ನಲ್ಲ, ಹಾಗಾಗಿ ಇವನ್ನ ನಿದ್ದೆ ಮಾಡಿಸಿ ಆಫೀಸ್ ವರ್ಕ್ ಕಂಪ್ಲೀಟ್ ಮಾಡಿಕೊಂಡು ಡಿನ್ನರ್ ಮುಗಿಸಿ ಇವತ್ತಿನ ದಿನ ನಾನು ಮುಗಿಸ್ತಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. Thank you all, bye.